ಇನ್ನ ಬೆಂಗಳೂರಿನ ಪರಿಸ್ಥಿತಿ ದೇವರಿಗೆ ಪ್ರೀತಿ ಅನ್ನುವಂತಾಗಿದೆ. ಕಾಲಿಟ್ಟ ಕಡೆಯೆಲ್ಲ ಯಮ ಗುಂಡಿಗಳದ್ದೇ ಕಾರುಬಾರು. ಒಂದು ಕಡೆನೂ ಕೂಡ ರೋಡ್ ಸರಿಯಾಗಿದೆಯಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ನಾವೀಗಾಗಲೇ reality check ಅನ್ನ ನಡೆಸಿದ್ವಿ, ಸುಮ್ಮನೆ ಹೇಳ್ತಾ ಇಲ್ಲ ಈ ಮಾತನ್ನ. ಎಲ್ಲಿ ನೋಡಿದ್ರು ಕೂಡ ಇದೇ ರೀತಿಯ ಪರಿಸ್ಥಿತಿ ಇದೆ. ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಹೊಂಡಗಳೇ ಬಾಯ್ಬಿಟ್ಟಿದೆ. ಸಿಟಿ ಜನರಿಗೆ ಪ್ರಾಣ ಸಂಕಟ, ಬಿಬಿಎಂಪಿಗೆ ಚೆಲ್ಲಾಟ. ಕುಂಭಕರ್ಣ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೋತಾರ ಅನ್ನುವಂತ ಪ್ರಶ್ನೆ ಇದೆ. ಅಥವಾ ನಮ್ ಜೊತೆ ಬಂದ್ರೆ ನಾವೇ ತೋರಿಸ್ತೀವಿ ಎಲ್ಲೆಲ್ಲಿ ರಸ್ತೆಗಳು ಗುಂಡಿ ಬಿದ್ದಿವೆ, ಎಲ್ಲೆಲ್ಲಿ ಹಾಳಾಗಿ ಹೋಗಿದೆ ಅಂತ ಹೇಳಿ. ನಾವೀಗಾಗಲೇ reality check ನಡೆಸಿದಾಗ ಈ ಸಿಟಿ ಸಿವಿಲ್ ಕೋರ್ಟ್, ವಿಧಾನಸೌಧ ಮುಂದೆ ಹಿಂದೆ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನೋದನ್ನ ನಾವು ಈಗಾಗಲೇ ಡಿಸಿಎಂ ಸಾಹೇಬರ ಗಮನಕ್ಕೆ ತರುವಂತ ಕೆಲಸವನ್ನ ಬೆಳಗಿನ ಬುಲೆಟಿನ್ ನಲ್ಲಿ ಮಾಡಿದ್ವಿ. ಈಗ ಇಲ್ಲಿಯೂ ಈಗ ಗಮನಿಸ್ತಾ ಇದ್ದೀರಲ್ಲ, ಬೆಂಗಳೂರಿನ ಜೆಸಿ ರೋಡ್, ಜೆಸಿ ರಸ್ತೆಯಲ್ಲಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಕಾಮಗಾರಿಗಳು ಆಗ್ತಾನೆ ಇದೆ.
ಎಸ್, ಈಗ ಜೆಸಿ ರೋಡ್ ಮುಖ್ಯ ರಸ್ತೆಯಲ್ಲಿ ಇದ್ದೇನೆ. ಈ ಒಂದು ರಸ್ತೆಯ ಒಂದ್ ಕಡೆ ಅಂಗಡಿ ಮಾಲೀಕರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಈ ಒಂದು ಜೆಸಿ ರೋಡ್ ತುಂಬಾ ಆಟೋಮೊಬೈಲ್ಗೆ ತುಂಬಾ ಫೇಮಸ್ ಆಗಿರುತ್ತೆ. ಸಾಕಷ್ಟು ಬೇರೆ ರಾಜ್ಯಗಳಿಂದ, ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಆಟೋಮೊಬೈಲ್ ಅಂದ್ರೆ ಅಲ್ಟ್ರೇಷನ್ ಆಯ್ತು, ಗಾಡಿಗೆ ಸಂಬಂಧಪಟ್ಟ ಐಟಮ್ಸ್ ಗಳನ್ನ ಇಲ್ಲೇ ಹಾಕ್ಸ್ಕೊಳ್ತಾರೆ. ಬಟ್ ಇದೀಗ ವೈಟ್ ಟ್ಯಾಪಿಂಗ್ ಹೆಸರಿನಲ್ಲಿ ಈ ಒಂದು ರೋಡ್ ಅನ್ನ ಹಾಳು ಮಾಡಿದಂತೆ ಒಂದ್ ಕಡೆ ಇಲ್ಲ ಮಾಲೀಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ದೃಶ್ಯಗಳ ನೋಡ್ತಿರ್ಬೋದು, ಇನ್ನೂ ವೈಟ್ ಟ್ಯಾಪಿಂಗ್ ಮುಗಿದಿಲ್ಲ. ಸುಮಾರು ಎಂಟು ಒಂದ್ ನಿಯರ್ ಬೈ ಒಂದ್ ವರ್ಷ ಆಗ್ ಬಂತು. ಎಲ್ಲೆಂದ್ರೆ ರಸ್ತೆ ತೋಡಿದ್ದಾರೆ, ಮಣ್ಣು ಹಾಕಿದ್ದಾರೆ, ಇದರಿಂದ ಟ್ರಾಫಿಕ್ ಜಾಮ್. ಮತ್ತೊಂದ್ ಕಡೆ ಮಳೆ ಬಂದ್ರೆ ಈ ಒಂದು ರಸ್ತೆ ಕೆಸರು ಗದ್ದೆ ಆಗುತ್ತೆ. ಲಾಸ್ಟ್ ಈ ಒಂದು ಭಾಗದ ಆಟೋಮೊಬೈಲ್ ಮಾಲೀಕರಿಗೆ ತುಂಬಾ ಲಾಸ್ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳು ಬೇಗ ಕಾಮಗಾರಿ ಮುಗಿಸಿಲ್ಲ ಎಂಬುದೊಂದು ಕಡೆ ಆಕ್ರೋಶ ಕೇಳಿಬಂದಿದೆ. ಯಾಕಂದ್ರೆ ಇದು ಆಟೋಮೊಬೈಲ್ಸ್ ನ ಹಬ್ ಅಂತ ಹೇಳ್ಬೋದು. ಸಾಕಷ್ಟು ಜನ ಬಂದು ಈ ಒಂದು ಭಾಗಕ್ಕೆ ಬಂದು ತಮ್ಮ ತಮ್ಮ ಕಾರ್ಗಳಾಯ್ತು, ಗಾಡಿಗಳಾಯ್ತು ಡೆಕೋರೇಷನ್ ಮಾಡಿಸ್ಕೊಳ್ತಾರೆ, ಅಲ್ಟ್ರೇಷನ್ ಮಾಡಿಸ್ಕೊಳ್ತಾರೆ. ಏನಾದ್ರೂ ಪ್ರಾಬ್ಲಮ್ ಆದ್ರೆ ಇಲ್ಲೇ ಬಂದು ತೆಗೆದುಕೊಳ್ತಾರೆ. ಆದ್ರೆ ಇವತ್ತು ನೋಡ್ತಿರ್ಬೋದು, ಒಂದ್ ಕಡೆ ಎಲ್ಲಾ ಅಂಗಡಿ ಮಾಲೀಕರು, ಒಂದ್ ಕಡೆ ಬಿಬಿಎಂಪಿ ಇವ್ರದ್ದು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಮತ್ತೊಂದ್ ಕಡೆ ಇಲ್ಲೆಲ್ಲ ಕಲ್ಲು, ಕಟ್ಟಿಗೆ, ಇಟ್ಟಿಗೆ ಎಲ್ಲವನ್ನೂ ರೋಡ್ ಪಕ್ಕದಲ್ಲಿ ಇಟ್ಟಿದ್ದಾರೆ. ಇದರಿಂದ ತುಂಬಾ ಸಮಸ್ಯೆ ಆಗ್ತಿದೆ ಎಲ್ಲೋ ಒಂದು. ಯಾಕಂದ್ರೆ ಈ ಒಂದು ಪ್ರಮುಖ ರಸ್ತೆ ಇದು ಜೆಸಿ ರೋಡ್. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ಬೇಗ ಮುಗಿಸಬೇಕು. ಒಂದ್ ಕಡೆ ಟ್ರಾಫಿಕ್ ಜಾಮ್, ಒಂದ್ ಕಡೆ ಧೂಳು, ಮಳೆ ಬಂದ್ರೆ ಕೆಸರು ಗದ್ದಾಗುತ್ತೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಇಟ್ಟೆ ಯಾವ ರೀತಿಯಾಗಿ ಕಲ್ಲು, ಇಟ್ಟಂಗಿ ಎಲ್ಲವೂ ರಸ್ತೆ ಇಟ್ಟು ಇಟ್ಟಿದ್ದಾರೆ. ಇದರಿಂದ ತುಂಬಾ ಸಮಸ್ಯೆ ಆಗುತ್ತಂತೆ ಇಲ್ಲಿನ ವ್ಯಾಪಾರಸ್ಥರು ಆಕ್ರೋಶ ಆಗ್ತಿದ್ರೆ. ಮತ್ತೊಂದ್ ಕಡೆ ನೋಡ್ತಿರ್ಬೋದು, ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ಕೆಲಸ ಕಾರ್ಯ ಹಾಗೆ ಆಗ್ತಿದೆ, ಇನ್ನೂ ಬರ್ತಿಲ್ಲ. ಬರ್ತಾರೆ, ತೋಡ್ತಾರೆ, ಮಣ್ಣನ್ನ ರೋಡಿಗೆ ಹಾಕ್ತಾರೆ, ಮತ್ತೆ ಅದರಿಂದ ಧೂಳು, ಮತ್ತೊಂದ್ ಕಡೆ ಕೆಸರು ಗದ್ದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ತುಕೊಳ್ಬೇಕು, ಬೇಗ ಈ ಒಂದು ರಸ್ತೆ ಕಾಮಗಾರಿಯನ್ನು ಮುಗಿಸ್ಬೇಕಂತ ನೋಡು. ಇಲ್ಲೆಲ್ಲ ಅಂಗಡಿ ಮಾಲೀಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜ್ ಜೊತೆ ವೀರೇಶ್, republic kannada, ಬೆಂಗಳೂರು.
ಇನ್ನ ಬೆಂಗಳೂರಿನ ಪರಿಸ್ಥಿತಿ ದೇವರಿಗೆ ಪ್ರೀತಿ ಅನ್ನುವಂತಾಗಿದೆ. ಕಾಲಿಟ್ಟ ಕಡೆಯೆಲ್ಲ ಯಮ ಗುಂಡಿಗಳದ್ದೇ ಕಾರುಬಾರು. ಒಂದು ಕಡೆನೂ ಕೂಡ ರೋಡ್ ಸರಿಯಾಗಿದೆಯಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ನಾವೀಗಾಗಲೇ reality check ಅನ್ನ ನಡೆಸಿದ್ವಿ, ಸುಮ್ಮನೆ ಹೇಳ್ತಾ ಇಲ್ಲ ಈ ಮಾತನ್ನ.
ಎಲ್ಲಿ ನೋಡಿದ್ರು ಕೂಡ ಇದೇ ರೀತಿಯ ಪರಿಸ್ಥಿತಿ ಇದೆ. ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಹೊಂಡಗಳೇ ಬಾಯ್ಬಿಟ್ಟಿದೆ. ಸಿಟಿ ಜನರಿಗೆ ಪ್ರಾಣ ಸಂಕಟ, ಬಿಬಿಎಂಪಿಗೆ ಚೆಲ್ಲಾಟ. ಕುಂಭಕರ್ಣ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೋತಾರ ಅನ್ನುವಂತ ಪ್ರಶ್ನೆ ಇದೆ. ಅಥವಾ ನಮ್ ಜೊತೆ ಬಂದ್ರೆ ನಾವೇ ತೋರಿಸ್ತೀವಿ ಎಲ್ಲೆಲ್ಲಿ ರಸ್ತೆಗಳು ಗುಂಡಿ ಬಿದ್ದಿವೆ, ಎಲ್ಲೆಲ್ಲಿ ಹಾಳಾಗಿ ಹೋಗಿದೆ ಅಂತ ಹೇಳಿ. ನಾವೀಗಾಗಲೇ reality check ನಡೆಸಿದಾಗ ಈ ಸಿಟಿ ಸಿವಿಲ್ ಕೋರ್ಟ್, ವಿಧಾನಸೌಧ ಮುಂದೆ ಹಿಂದೆ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನೋದನ್ನ ನಾವು ಈಗಾಗಲೇ ಡಿಸಿಎಂ ಸಾಹೇಬರ ಗಮನಕ್ಕೆ ತರುವಂತ ಕೆಲಸವನ್ನ ಬೆಳಗಿನ ಬುಲೆಟಿನ್ ನಲ್ಲಿ ಮಾಡಿದ್ವಿ. ಈಗ ಇಲ್ಲಿಯೂ ಈಗ ಗಮನಿಸ್ತಾ ಇದ್ದೀರಲ್ಲ, ಬೆಂಗಳೂರಿನ ಜೆಸಿ ರೋಡ್, ಜೆಸಿ ರಸ್ತೆಯಲ್ಲಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಕಾಮಗಾರಿಗಳು ಆಗ್ತಾನೆ ಇವೆ.
ಎಸ್, ಈಗ ಜೆ ಸಿ ರೋಡ್ ಮುಖ್ಯ ರಸ್ತೆಯಲ್ಲಿ ಇದ್ದೇನೆ. ಈ ಒಂದು ರಸ್ತೆಯ ಒಂದ್ ಕಡೆ ಅಂಗಡಿ ಮಾಲೀಕರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಈ ಒಂದು ಜೆ ಸಿ ರೋಡ್ ತುಂಬಾ ಆಟೋಮೊಬೈಲ್ಗೆ ತುಂಬಾ ಫೇಮಸ್ ಆಗಿರುತ್ತೆ. ಸಾಕಷ್ಟು ಬೇರೆ ರಾಜ್ಯಗಳಿಂದ, ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಆಟೋಮೊಬೈಲ್ ಅಂದ್ರೆ ಅಲ್ಟ್ರೇಷನ್ ಆಯ್ತು, ಗಾಡಿಗೆ ಸಂಬಂಧಪಟ್ಟ ಐಟಮ್ಸ್ ಗಳನ್ನ ಇಲ್ಲೇ ಹಾಕ್ಸ್ಕೊಳ್ತಾರೆ. ಬಟ್ ಇದೀಗ ವೈಟ್ ಟ್ಯಾಪಿಂಗ್ ಹೆಸರಿನಲ್ಲಿ ಈ ಒಂದು ರೋಡ್ ಅನ್ನ ಹಾಳು ಮಾಡಿದಂತೆ ಒಂದ್ ಕಡೆ ಇಲ್ಲ ಮಾಲೀಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ದೃಶ್ಯಗಳ ಸಹ ನೋಡ್ತಿರ್ಬೋದು, ಇನ್ನೂ ವೈಟ್ ಟ್ಯಾಪಿಂಗ್ ಮುಗಿದಿಲ್ಲ. ಸುಮಾರು ಎಂಟು ಒಂದ್ ನಿಯರ್ ಬೈ ಒಂದ್ ವರ್ಷ ಆಗಿ ಬಂತು. ಎಲ್ಲೆಂದ್ರೆ ರಸ್ತೆ ತೋಡಿದ್ದಾರೆ, ಮಣ್ಣು ಹಾಕಿದ್ದಾರೆ, ಇದರಿಂದ ಟ್ರಾಫಿಕ್ ಜಾಮ್. ಮತ್ತೊಂದ್ ಕಡೆ ಮಳೆ ಬಂದ್ರೆ ಈ ಒಂದು ರಸ್ತೆ ಕೆಸರು ಗದ್ದೆ ಆಗುತ್ತೆ. ಲಾಸ್ಟ್ ಈ ಒಂದು ಭಾಗದ ಆಟೋಮೊಬೈಲ್ ಮಾಲೀಕರಿಗೆ ತುಂಬಾ ಲಾಸ್ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳು ಬೇಗ ಕಾಮಗಾರಿ ಮುಗಿಸ್ತಿಲ್ಲ ಎಂಬುದೊಂದು ಕಡೆ ಆಕ್ರೋಶ ಕೇಳಿಬಂದಿದೆ. ಯಾಕಂದ್ರೆ ಇದು ಆಟೋಮೊಬೈಲ್ಸ್ ನ ಹಬ್ ಅಂತ ಹೇಳ್ಬೋದು. ಸಾಕಷ್ಟು ಜನ ಬಂದು ಈ ಒಂದು ಭಾಗಕ್ಕೆ ಬಂದು ತಮ್ಮ ತಮ್ಮ ಕಾರ್ಗಳಾಯ್ತು, ಗಾಡಿಗಳಾಯ್ತು ಡೆಕೋರೇಷನ್ ಮಾಡಿಸ್ಕೊಳ್ತಾರೆ, ಅಲ್ಟ್ರೇಷನ್ ಮಾಡಿಸ್ಕೊಳ್ತಾರೆ. ಏನಾದ್ರೂ ಪ್ರಾಬ್ಲಮ್ ಆದ್ರೆ ಇಲ್ಲೇ ಬಂದು ತೆಗೆದುಕೊಳ್ತಾರೆ. ಆದ್ರೆ ಇವತ್ತು ನೋಡ್ತಿರ್ಬೋದು, ಒಂದ್ ಕಡೆ ಎಲ್ಲಾ ಅಂಗಡಿ ಮಾಲೀಕರು, ಒಂದ್ ಕಡೆ ಬಿಬಿಎಂಪಿ ವಿರುದ್ಧ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಮತ್ತೊಂದ್ ಕಡೆ ಇಲ್ಲೆಲ್ಲ ಕಲ್ಲು, ಕಟ್ಟಿಗೆ, ಇಟ್ಟಿಗೆ ಎಲ್ಲವನ್ನೂ ರೋಡ್ ಪಕ್ಕದಲ್ಲಿ ಇಟ್ಟಿದ್ದಾರೆ. ಇದರಿಂದ ತುಂಬಾ ಸಮಸ್ಯೆ ಆಗ್ತಿದೆ ಎಲ್ಲೋ ಒಂದು. ಯಾಕಂದ್ರೆ ಈ ಒಂದು ಪ್ರಮುಖ ರಸ್ತೆ ಇದೆ ಜೆಸಿ ರೋಡ್. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ಬೇಗ ಮುಗಿಸಬೇಕು. ಒಂದ್ ಕಡೆ ಟ್ರಾಫಿಕ್ ಜಾಮ್, ಒಂದ್ ಕಡೆ ಧೂಳು, ಮಳೆ ಬಂದ್ರೆ ಕೆಸರು ಗದ್ದೆ ಆಗುತ್ತೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಇಟ್ಟೆ ಯಾವ ರೀತಿಯಾಗಿ ಕಲ್ಲು, ಇಟ್ಟಂಗಿ ಎಲ್ಲವೂ ರಸ್ತೆ ಇಟ್ಟು ಇಟ್ಟಿದ್ದಾರೆ. ಇದರಿಂದ ತುಂಬಾ ಸಮಸ್ಯೆ ಆಗುತ್ತಂತೆ ಇಲ್ಲಿ ವ್ಯಾಪಾರಸ್ಥರು ಆಕ್ರೋಶ ಆಗ್ತಿದ್ರೆ. ಮತ್ತೊಂದ್ ಕಡೆ ನೋಡ್ತಿರ್ಬೋದು, ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ಕೆಲಸ ಕಾರ್ಯ ಹಾಗೆ ಆಗ್ತಿದೆ, ಇನ್ನೂ ಬರ್ತಿಲ್ಲ. ಬರ್ತಾರೆ, ತೋಡ್ತಾರೆ, ಮಣ್ಣನ್ನ ರೋಡಿಗೆ ಹಾಕ್ತಾರೆ, ಮತ್ತೆ ಅದರಿಂದ ಧೂಳು, ಮತ್ತೊಂದ್ ಕಡೆ ಕೆಸರು ಗದ್ದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ತುಕೊಳ್ಬೇಕು, ಬೇಗ ಈ ಒಂದು ರಸ್ತೆ ಕಾಮಗಾರಿಯನ್ನು ಮುಗಿಸ್ಬೇಕಂತ ನೋಡಿ ನೋಡು, ಇಲ್ಲೆಲ್ಲ ಅಂಗಡಿ ಮಾಲೀಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜ್ ಜೊತೆ ವೀರೇಶ್, republic kannada, ಬೆಂಗಳೂರು.
ಇನ್ನ ಬೆಂಗಳೂರಿನ ಪರಿಸ್ಥಿತಿ ದೇವರಿಗೆ ಪ್ರೀತಿ ಅನ್ನುವಂತಾಗಿದೆ. ಕಾಲಿಟ್ಟ ಕಡೆ ಎಲ್ಲ ಯಮ ಗುಂಡಿಗಳದ್ದೇ ಕಾರುಬಾರು. ಒಂದು ಕಡೆನೂ ಕೂಡ ರೋಡ್ ಸರಿಯಾಗಿದೆಯಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ನಾವೀಗಾಗಲೇ reality check ಅನ್ನ ನಡೆಸಿದ್ವಿ, ಸುಮ್ಮನೆ ಹೇಳ್ತಾ ಇಲ್ಲ ಈ ಮಾತನ್ನ. ಎಲ್ಲಿ ನೋಡಿದ್ರು ಕೂಡ ಇದೇ ರೀತಿಯ ಪರಿಸ್ಥಿತಿ ಇದೆ. ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಹೊಂಡಗಳೇ ಬಾಯ್ಬಿಟ್ಟಿದೆ. ಸಿಟಿ ಜನರಿಗೆ ಪ್ರಾಣ ಸಂಕಟ, ಬಿಬಿಎಂಪಿಗೆ ಚೆಲ್ಲಾಟ. ಕುಂಭಕರ್ಣ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೋತಾರ ಅನ್ನುವಂತ ಪ್ರಶ್ನೆ ಇದೆ. ಅಥವಾ ನಮ್ ಜೊತೆ ಬಂದ್ರೆ ನಾವೇ ತೋರಿಸ್ತೀವಿ ಎಲ್ಲೆಲ್ಲಿ ರಸ್ತೆಗಳು ಗುಂಡಿ ಬಿದ್ದಿವೆ, ಎಲ್ಲೆಲ್ಲಿ ಹಾಳಾಗಿ ಹೋಗಿದೆ ಅಂತ ಹೇಳಿ.
ನಾವೀಗಾಗಲೇ reality check ನಡೆಸಿದಾಗ ಈ ಸಿಟಿ ಸಿವಿಲ್ ಕೋರ್ಟ್, ವಿಧಾನಸೌಧ ಮುಂದೆ ಹಿಂದೆ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನೋದನ್ನ ನಾವು ಈಗಾಗಲೇ ಡಿಸಿಎಂ ಸಾಹೇಬರ ಗಮನಕ್ಕೆ ತರುವಂತ ಕೆಲಸವನ್ನ ಬೆಳಗಿನ ಬುಲೆಟಿನ್ ನಲ್ಲಿ ಮಾಡಿದ್ವಿ. ಈಗ ಇಲ್ಲಿಯೂ ಈಗ ಗಮನಿಸ್ತಾ ಇದ್ದೀರಲ್ಲ, ಬೆಂಗಳೂರಿನ ಜೆಸಿ ರೋಡ್, ಜೆಸಿ ರಸ್ತೆಯಲ್ಲಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಕಾಮಗಾರಿಗಳು ಆಗ್ತಾನೆ ಇದೆ.
ಎಸ್, ಈಗ ಜೆಸಿ ರೋಡ್ ಮುಖ್ಯ ರಸ್ತೆಯಲ್ಲಿ ಇದ್ದೇನೆ. ಈ ಒಂದು ರಸ್ತೆಯ ಒಂದ್ ಕಡೆ ಅಂಗಡಿ ಮಾಲೀಕರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಈ ಒಂದು ಜೆಸಿ ರೋಡ್ ತುಂಬಾ ಆಟೋಮೊಬೈಲ್ಗೆ ತುಂಬಾ ಫೇಮಸ್ ಆಗಿರುತ್ತೆ. ಸಾಕಷ್ಟು ಬೇರೆ ರಾಜ್ಯಗಳಿಂದ, ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಆಟೋಮೊಬೈಲ್ ಅಂದ್ರೆ ಅಲ್ಟ್ರೇಷನ್ ಆಯ್ತು, ಗಾಡಿಗೆ ಸಂಬಂಧಪಟ್ಟ ಐಟಮ್ಸ್ ಗಳನ್ನ ಇಲ್ಲೇ ಹಾಕ್ಸ್ಕೊಳ್ತಾರೆ. ಬಟ್ ಇದೀಗ ವೈಟ್ ಟ್ಯಾಪಿಂಗ್ ಹೆಸರಿನಲ್ಲಿ ಈ ಒಂದು ರೋಡ್ ಅನ್ನ ಹಾಳು ಮಾಡಿದಂತೆ ಒಂದ್ ಕಡೆ ಇಲ್ಲ ಮಾಲೀಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ದೃಶ್ಯಗಳ ಸಹ ನೋಡ್ತಿರ್ಬೋದು, ಇನ್ನೂ ವೈಟ್ ಟ್ಯಾಪಿಂಗ್ ಮುಗಿದಿಲ್ಲ. ಸುಮಾರು ಎಂಟು ಒಂದ್ ನಿಯರ್ ಬೈ ಒಂದ್ ವರ್ಷ ಆಗ್ ಬಂತು. ಎಲ್ಲೆಂದ್ರೆ ರಸ್ತೆ ತೋಡಿದ್ದಾರೆ, ಮಣ್ಣು ಹಾಕಿದ್ದಾರೆ, ಇದರಿಂದ ಟ್ರಾಫಿಕ್ ಜಾಮ್. ಮತ್ತೊಂದ್ ಕಡೆ ಮಳೆ ಬಂದ್ರೆ ಈ ಒಂದು ರಸ್ತೆ ಕೆಸರು ಗದ್ದೆ ಆಗುತ್ತೆ. ಲಾಸ್ಟ್ ಈ ಒಂದು ಭಾಗದ ಆಟೋಮೊಬೈಲ್ ಮಾಲೀಕರು ತುಂಬಾ ಲಾಸ್ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳು ಬೇಗ ಕಾಮಗಾರಿ ಮುಗಿಸಲ್ಲ ಎಂಬುದೊಂದು ಕಡೆ ಆಕ್ರೋಶ ಕೇಳಿಬಂದಿದೆ. ಯಾಕಂದ್ರೆ ಇದು ಆಟೋಮೊಬೈಲ್ಸ್ ನ ಹಬ್ ಅಂತ ಹೇಳ್ಬೋದು. ಸಾಕಷ್ಟು ಜನ ಬಂದು ಈ ಒಂದು ಭಾಗಕ್ಕೆ ಬಂದು ತಮ್ಮ ತಮ್ಮ ಕಾರ್ಗಳಾಯ್ತು, ಗಾಡಿಗಳಾಯ್ತು ಡೆಕೋರೇಷನ್ ಮಾಡಿಸ್ಕೊಳ್ತಾರೆ, ಅಲ್ಟ್ರೇಷನ್ ಮಾಡಿಸ್ಕೊಳ್ತಾರೆ. ಏನಾದ್ರೂ ಪ್ರಾಬ್ಲಮ್ ಆದ್ರೆ ಇಲ್ಲೇ ಬಂದು ತೆಗೆದುಕೊಳ್ತಾರೆ. ಆದ್ರೆ ಇವತ್ತು ನೋಡ್ತಿರ್ಬೋದು, ಒಂದ್ ಕಡೆ ಎಲ್ಲಾ ಅಂಗಡಿ ಮಾಲೀಕರು, ಒಂದ್ ಕಡೆ ಬಿಬಿಎಂಪಿ ವಿರುದ್ಧ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಮತ್ತೊಂದ್ ಕಡೆ ಇಲ್ಲೆಲ್ಲ ಕಲ್ಲು, ಕಟ್ಟಿಗೆ, ಇಟ್ಟಿಗೆ ಎಲ್ಲವನ್ನೂ ರೋಡ್ ಪಕ್ಕದಲ್ಲಿ ಇಟ್ಟಿದ್ದಾರೆ. ಇದರಿಂದ ತುಂಬಾ ಸಮಸ್ಯೆ ಆಗ್ತಿದೆ ಎಲ್ಲೋ ಒಂದ್. ಯಾಕಂದ್ರೆ ಈ ಒಂದು ಪ್ರಮುಖ ರಸ್ತೆ ಇದು ಜೆಸಿ ರೋಡ್. ಹೀಗಾಗಿ ಬಿಬಿಎಂಪಿ ಅಧಿಕಾರಿಗಳು ಬೇಗ ಮುಗಿಸಬೇಕು. ಒಂದ್ ಕಡೆ ಟ್ರಾಫಿಕ್ ಜಾಮ್, ಒಂದ್ ಕಡೆ ಧೂಳು, ಮಳೆ ಬಂದ್ರೆ ಕೆಸರು ಗದ್ದಾಗುತ್ತೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಇಟ್ಟೆ ಯಾವ ರೀತಿಯಾಗಿ ಕಲ್ಲು, ಇಟ್ಟಂಗಿ ಎಲ್ಲವೂ ರಸ್ತೆ ಇಟ್ಟು ಇಟ್ಟಿದ್ದಾರೆ. ಇದರಿಂದ ತುಂಬಾ ಸಮಸ್ಯೆ ಆಗುತ್ತಂತೆ ಇಲ್ಲಿನ ವ್ಯಾಪಾರಸ್ಥರು ಆಕ್ರೋಶ ಆಗ್ತಿದ್ರೆ. ಮತ್ತೊಂದ್ ಕಡೆ ನೋಡ್ತಿರ್ಬೋದು, ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ಕೆಲಸ ಕಾರ್ಯ ಹಾಗೆ ಆಗ್ತಿದೆ, ಇನ್ನೂ ಬರ್ತಿಲ್ಲ. ಬರ್ತಾರೆ, ತೋಡ್ತಾರೆ, ಮಣ್ಣನ್ನ ರೋಡಿಗೆ ಹಾಕ್ತಾರೆ, ಮತ್ತೆ ಅದರಿಂದ ಧೂಳು, ಮತ್ತೊಂದ್ ಕಡೆ ಕೆಸರು ಗದ್ದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ಕೊಳ್ಬೇಕು, ಬೇಗ ಈ ಒಂದು ರಸ್ತೆ ಕಾಮಗಾರಿಯನ್ನು ಮುಗಿಸ್ಬೇಕಂತ ನೋಡು ಇಲ್ಲೆಲ್ಲ ಅಂಗಡಿ ಮಾಲೀಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜು ವೀರೇಶ್, republic Kannada, ಬೆಂಗಳೂರು.